ನಗರದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆಯುಷ್ ಇಲಾಖೆ, ಯುವಜನ ಸಬಲೀಕರಣ ಕ್ರೀಡಾ ಇಲಾಖೆ, ನೆಹರು ಯುವ ಕೇಂದ್ರ, ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಮಹಾವಿದ್ಯಾಲಯ, ರಾಜೀವ್ ಆಯುರ್ವೇದ ಮಹಾವಿದ್ಯಾಲಯ, ಪತಂಜಲಿ ಯೋಗ ಸಮಿತಿ ಪರಿವಾರ ಮತ್ತು ವಿವಿಧ ಇಲಾಖೆಗಳ ಹಾಗೂ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಜೂನ್ ಇಪ್ಪತ್ತೊಂದರಂದು ನಡೆಯುವ ವಿಶ್ವ ಯೋಗ ದಿನದ ಅಂಗವಾಗಿ ಬುಧವಾರ ಬೆಳಗ್ಗೆ ಹಮ್ಮಿಕೊಳ್ಳಲಾದ ಯೋಗ ಜಾಥಾವನ್ನು ಕ್ಷೇತ್ರದ ಶಾಸಕರಾದ ಎಚ್ಪಿ ಸ್ವರೂಪ್ ರವರು ಹಸಿರು ಬಾವುಟ ಪ್ರದರ್ಶಿಸುವುದರ ಮೂಲಕ ಉದ್ಘಾಟಿಸಿ ಚಾಲನೆ ನೀಡಿದರು. ನಂತರ ಉದ್ದೇಶಿಸಿ ಮಾತನಾಡಿದ ಶಾಸಕರು, ಜಿಲ್ಲಾಡಳಿತದೊಂದಿಗೆ ಎಲ್ಲ ಯೋಗ ಸಂಸ್ಥೆಯವರು ಸೇರಿ ಜೂನ್ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಡೆಯಲಿದ್ದು, ಸಾರ್ವಜನಿಕರಿಗೆ ಯೋಗ ಬಗ್ಗೆ ಜಾಗೃತಿ ಮೂಡಿಸಲು ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತಿದಿನ ಕೆಲ ಸಮಯಗಳ ಕಾಲ ಯೋಗಕ್ಕಾಗಿ ಮೀಸಲಿಟ್ಟು ನಂತರದ ನಿತ್ಯ ಚಟುವಟಿಕೆ ಮಾಡಿಕೊಂಡರೆ ಸಂತೋಷಮಯ ಜೀವನ ನಿಮ್ಮದಾಗುತ್ತದೆ. ಜೊತೆಗೆ ಮನಸ್ಸು ಮತ್ತು ಆರೋಗ್ಯವನ್ನು ಸಮತೋಲನದಲ್ಲಿ ಇಟ್ಟುಕೊಳ್ಳಬಹುದಾಗಿದೆ ಎಂದರು. ಅಪರ ಜಿಲ್ಲಾಧಿಕಾರಿ ಕೆಟಿ ಶಾಂತಲಾ ಮಾತನಾಡಿ, ಯೋಗ ಎಂಬುದನ್ನು ಅಳವಡಿಸಿಕೊಂಡರೆ ದೇಹದ ಆರೋಗ್ಯ ಕಾಪಾಡಿಕೊಳ್ಳಬಹುದಾಗಿದೆ. ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಯೋಗವನ್ನು ಅಳವಡಿಸಿಕೊಂಡು ಉತ್ತಮ ಜೀವನ ಸಾಗಿಸಬಹುದೆಂದು ತಿಳಿಸಿದರು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪೂರ್ಣಿಮಾ ಮಾತನಾಡಿ, ಜೂನ್ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಲಾಗುತ್ತಿದ್ದು, ಪ್ರಪಂಚಾದ್ಯಂತ ಯೋಗವನ್ನು ಮಾಡಲಾಗುತ್ತಿದೆ. ಭಾರತ ದೇಶದಿಂದ ಬಂದಂತಹ ಯೋಗವು ಈಗ ವಿದೇಶಿಯರು ಕೂಡ ನೋಡಿ ಕಲಿಯುತ್ತಿದ್ದಾರೆ. ಆದರೆ ನಾವು ಹೆಚ್ಚಾಗಿ ಅಳವಡಿಸಿಕೊಳ್ಳುತ್ತಿಲ್ಲ ಎಂಬುದು ಒಂದು ವಿಷಾದನೀಯ ಸಂಗತಿ. ಎಲ್ಲರೂ ಕೂಡ ಯೋಗವನ್ನು ದಿನನಿತ್ಯದಲ್ಲಿ ಅಳವಡಿಸಿಕೊಳ್ಳುವಂತೆ ಕರೆ ನೀಡಿದರು. ಜಿಲ್ಲಾಧಿಕಾರಿ ಕಚೇರಿ ಆವರಣದಿಂದ ಹೊರಟ ಯೋಗ ಜಾಗೃತಿ ಜಾಥಾವು ಎನ್ಆರ್ ವೃತ್ತ, ಸಾಲಗಾಮೆ ರಸ್ತೆ ಮೂಲಕ ಜಿಲ್ಲಾ ಕ್ರೀಡಾಂಗಣಕ್ಕೆ ಬಂದು ಕೊನೆಗೊಳಿಸಿದರು. ಯೋಗ ಜಾಥಾ ಕಾರ್ಯಕ್ರಮದಲ್ಲಿ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಇ ಕೃಷ್ಣೇಗೌಡ, ಶ್ರೀ ಧರ್ಮಸ್ಥಳ ಆಯುರ್ವೇದ ಆಸ್ಪತ್ರೆಯ ಪ್ರಸನ್ನ ಎನ್ ರಾವ್, ಡಾಕ್ಟರ್ ಗುರುರಾಜ್, ಶಿಕ್ಷಣಾಧಿಕಾರಿ ಮಹದೇವ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಡಿಸ್ಟ್ರಿಕ್ಟ್ ಆಯುರ್ವೇದ ಆ, ಆಸ್ಪತ್ರೆ ಒಂದು ನಿಯೋಗದೊಂದಿಗೆ ಎಲ್ಲ ನಮ್ಮ ಸ್ಥಳೀಯ ಯೋಗ ಸಂಸ್ಥೆ ಎಲ್ಲರೂ ಕೂಡ ಇವತ್ತು ಆ, ಜಾಗೃತಿ ಮೂಡಿಸಲಿಕ್ಕೆ ಯೋಗಾಥಾನ್ ಅಂತ ಒಂದು ಕಾಲ್ನಡಿಗೆಯನ್ನು ಏರ್ಪಡಿಸಿದ್ದಾರೆ. ಆ, ಇದು ವಿಶೇಷವಾಗಿ ನಮ್ಮ ಯೋಗ ದಿನಾಚರಣೆ ಏನಿದೆ ಇಪ್ಪತ್ತೊಂದನೇ ತಾರೀಕು, ಯೋಗದ ಬಗ್ಗೆ ನಮಗೆ ಎಲ್ಲರೂ ಕೂಡ ಸಾರ್ವಜನಿಕರಿಗೆ ಮತ್ತು ಎಲ್ಲ ನಾಗರಿಕರಿಗೆ ಒಂದು ಜಾಗೃತಿ ಮೂಡಿಸಲಿಕ್ಕೆ ಯೋಗಾಥಾನ್ ಇಟ್ಕೊಂಡಿದ್ದಾರೆ. ಯಶಸ್ವಿಯಾಗಿ ಯೋಗಾಥಾನ್ ಇವತ್ತು ಕಾರ್ಯಗೊಂಡಿದೆ. ಹಾಗಾಗಿ ಎಲ್ಲರಿಗೂ ಕೂಡ ನನ್ನ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಕೋರ್ತಾ, ಮುಂದಿನ ದಿನಗಳಲ್ಲಿ ಯೋಗನ ಪ್ರತಿನಿತ್ಯ ನಾವು ಅಳವಡಿಸ್ಕೊಂಡು ನಮ್ಮ ಆರೋಗ್ಯ ಮತ್ತು ನಮ್ಮ ಮನಸ್ಸಿನ ಒಂದು ಹಗುರವಾದ ಹಗುರವನ್ನು ಮಾಡ್ಕೊಳ್ಳಿಕ್ಕೆ ನಾವೆಲ್ಲರೂ ಕೂಡ ಆ ಯೋಗನ ಅಳವಡಿಸ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ಲ ನಮ್ಮ ಇಲ್ಲಿ ಸೇರಿದ ಎಲ್ಲ ನನ್ನ ಆತ್ಮೀಯರು ಮತ್ತು ಎಲ್ಲ ನಮ್ಮ ಯೋಗ ಆ, ಆ, ಸಹಜೀವಿಗಳಿಗೂ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಕೋರ್ತೇನೆ.
ಬಗ್ಗೆ ಹೇಳೋದಾದ್ರೆ, yoga is not only for the body, it's also for the mind ಅಂತ ಹೇಳ್ತಾ, ಯೋಗ ನೀವು ಅಳವಡಿಸ್ಕೊಂಡ್ರೆ ಎಲ್ಲರದು ಓವರ್ ಆಲ್ ವೆಲ್ ಬೀಯಿಂಗ್ ಆಗುತ್ತೆ ಅಂತ ಹೇಳ್ತಾ, ಯೋಗ ಡೇ ದಿನ ಪ್ರತಿಯೊಬ್ರು ಯೋಗನ ನಿಮ್ಮ ಇದರಲ್ಲಿ, ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ.
ಹತ್ತನೇ ಅಂತಾರಾಷ್ಟ್ರೀಯ ಯೋಗದ ಶುಭಾಶಯಗಳು ಎಲ್ರಿಗೂ. ಏನು ಪ್ರಪಂಚದಾದ್ಯಂತ ಯೋಗವನ್ನ ನಾವು ಭಾರತದವರು ವಿಸ್ತರಿಸ್ತಾ ಇದ್ದೀವೋ, ನೀವು ನೋಡ್ತಾ ಇರ್ಬೋದು, ಮೈಸೂರು ಮತ್ತೆ ಬೇರೆ ಬೇರೆ ಆ, ಜಿಲ್ಲೆಗಳಲ್ಲಿ ವಿದೇಶಿಯರು ಬಂದು ಯೋಗವನ್ನ ಕಲಿತಾ ಇದ್ದಾರೆ. ಆದ್ರೆ ನಾವೇ ನಮ್ಮ ಜೀವನದಲ್ಲಿ ಅದನ್ನ ಅಳವಡಿಸ್ಕೊತಾ ಇಲ್ಲ ಅನ್ನೋದು ಒಂದು ವಿಷಾದನೀಯ. ಎಲ್ಲರೂ ಕೂಡ ನಮ್ಮ ಯೋಗವನ್ನ ದಿನನಿತ್ಯದ ಭಾಗವಾಗಿ ಅಳವಡಿಸಿಕೊಂಡು ಅದನ್ನ ಇನ್ನೂ ಹೆಚ್ಚು ವಿಸ್ತಾರಗೊಳಿಸಬೇಕು ಅಂತ ನಾನು ಈ ಮೂಲಕ ಎಲ್ಲರನ್ನ ಮನವಿ ಮಾಡ್ಕೊಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯ ಹೇಳ್ತೇನೆ.